ಕಟ್ಟಿಗೆಯಲ್ಲಿ ಸುಪ್ತವಾಗಿರ್ತಕ್ಕಂತಹ ಬೆಂಕಿ ಯಾವಾಗಲೂ ಕೂಡ ಹುದುಗಿಕೊಂಡಿರ್ತದೆ, ಅದು ಕಣ್ಣಿಗೆ ಕಾಣಿಸೋದಿಲ್ಲ. ಆದರೆ ಪ್ರಸಂಗ ಕೂಡಿ ಬಂತು ಅಂತಂದರೆ, ಬೆಂಕಿಯ ಸ್ಪರ್ಶ ಅದಕ್ಕೆ ಆಯಿತು ಅಂತಂದರೆ, ನಾನು ಏನು ಅನ್ನುವಂಥ ಮೂಲ ಸ್ವರೂಪವನ್ನು ತಾನು ತೋರಿಸ್ತದೆ ಅದು. ಅದೇ ರೀತಿಯಲ್ಲಿ ನೊರೆವಾಲೊಳಗೆ ತುಪ್ಪವ ಕಂಪಿಲ್ಲದಂತೆರಿಸಿದೆ. ಹಾಲಿನಲ್ಲಿ ತುಪ್ಪ ಅಂತಕ್ಕಂಥದ್ದು ಇದೆ, ಆದರೆ ಆ ಹಾಲಿಗೆ ಸಂಸ್ಕಾರವನ್ನು ಕೊಟ್ಟಾಗ ತನ್ನ ಎಲ್ಲ ಕ್ರಿಯಾದಿಗಳನ್ನು ಮುಗಿಸಿಕೊಂಡ ನಂತರದಲ್ಲಿ ಅದರಲ್ಲಿ ಹಾಲಿನಲ್ಲಿ ತುಪ್ಪ ಇದ್ದರೂ ಸಹಿತ ಆ ಘಮ ಘಮ ವಾಸನೆ ಅಂತಕ್ಕಂಥದ್ದು ಬರಲಿಕ್ಕೆ ಸಾಧ್ಯವಿಲ್ಲ. ಆ ಹಾಲಿನಲ್ಲಿರ್ತಕ್ಕಂಥ ಅನೇಕ ಅಂಶಗಳನ್ನು ತೆಗೆದು ಹಾಕಿದ ನಂತರದಲ್ಲಿ ಅದು ಮೊಸರು ಆಗಬೇಕು, ಬೆಣ್ಣೆ ಆಗಬೇಕು, ಆ ನಂತರದಲ್ಲಿ ತನ್ನ ಅಂತಿಮ ಘಟ್ಟ ತುಪ್ಪ ಅಂತಕ್ಕಂಥದ್ದು ಆಗಬೇಕು. ನಮ್ಮ ಕೂಡಲ ಸಂಗನ ಶರಣನೇ ಆಗಿ ಮತ್ತೆ ಮಾನವನಾಗನು ಪ್ರಿಯ ಹೇಳಿದಂತ ತಿಳ್ಕೊಂಡು ಮತ್ತೊಂದು ಕಡೆ ಶರಣರು ಹೇಳ್ತಾರೆ. ತುಪ್ಪ ಆದ ನಂತರದಲ್ಲಿ ಮತ್ತೆ ಅದು ಬೆಣ್ಣೆ ಆಗು, ಮೊಸರು ಆಗು, ಹಾಲಾಗಂದ್ರೆ ಆಗುವುದಿಲ್ಲ. ಹಾಗೆಯೇ ಆ ತುಪ್ಪ ಆಗಬೇಕಾಗಿತ್ತು ಅಂದ್ರೆ ಹಾಲಿಗೆ ಸಂಸ್ಕಾರಾದಿಗಳು ಬಹಳ ಅದಾವೆ. ಅವೆಲ್ಲವುಗಳನ್ನು ಕೊಟ್ಟಾಗ ಮಾತ್ರ ಕೊನೆಯ ಅಂತಿಮ ಸತ್ಯ ಅಂತಕ್ಕಂಥದ್ದು ತುಪ್ಪ ಅನ್ನುವಂಥದ್ದು. ಹಾಗೆ ಕಟ್ಟಿಗೆಯಲ್ಲಿ ಬೆಂಕಿ ಅವ್ಯಕ್ತವಾಗಿದೆಯೋ, ಹಾಲಿನಲ್ಲಿ ಸುಪ್ತವಾಗಿ ಗುಪ್ತವಾಗಿ ತುಪ್ಪ ಇದೆಯೋ, ಹಾಗೆಯೇ ಶರೀರದಲ್ಲಿ ಆತ್ಮನ ಕಾಣದಂತೆನಿಸಿದೆ. ಇಡೀ ನಮ್ಮ ಜೀವನಕ್ಕೆ, ನಮ್ಮ ಶರೀರಕ್ಕೆ, ದೇಹಕ್ಕೆ ಒಳಗಡೆ ಅಂತಃಸತ್ವವಾಗಿರ್ತಕ್ಕಂಥದ್ದು ಆತ್ಮ ಅಂತಕ್ಕಂಥದ್ದು, ಚೇತನ ಅನ್ನುವಂಥದ್ದು. ಅದು ಇರದೇ ಇದ್ದರೆ ಅದು ಇರುವವರೆಗೆ ಶಿವ, ಅದು ಹೋದ ನಂತರ ಶವ. ಶಿವ ಒಳಗಡೆ ಇರುವವರೆಗೂ ಕೂಡ ಇವನಿಗೆ ಮನುಷ್ಯ ಮನುಷ್ಯ ಅಂತ ಕರೀತಾರೆ. ಆ ಮನುಷ್ಯ ಆಕಸ್ಮಿಕವಾಗಿ ಎಷ್ಟೇ ದೊಡ್ಡವರಾಗಿದ್ದರೂ ಸಹಿತ ಸಾಮಂತ ಶ್ರೀಮಂತ ಧೀಮಂತ ಸೇನಾನಿ ಏನಾದರೋ ಇವರು ಕಾಲದಲ್ಲಿ ಎಲ್ಲಿ ಗುರುತೆರದ ನೆಲೆಯತ್ತ ಒಯ್ದು ಬಿಸಿದಿತ್ತೋ ಕಾಲ ಸ್ಥಿರವೆನ್ನುವುದಾವುದಿದೆ ಮುದ್ದುರಾಮ ಅಂತಾರವರು. ಸ್ಥಿರವಾಗಿರ್ತಕ್ಕಂಥದ್ದು ಯಾವುದು ಇಲ್ಲ. ಆದರೆ ಇರುವವರೆಗೆ ನಮ್ಮ ವಿಚಾರಗಳು, ನಮ್ಮ ಜೀವನಾದರ್ಶಗಳು ಸ್ಥಿರವಾಗಿ ಉಳಿಯುವ ಹಾಗೆ ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೇ. ಅದನ್ನು ಮಾಡಿಕೊಳ್ಬೇಕಾಗಿತ್ತು ಅಂತಂದ್ರೆ ಒಳಗಡೆ ಇರ್ತಕ್ಕಂತಹ ಕಟ್ಟಿಗೆಯಲ್ಲಿ ಬೆಂಕಿ ಇರುವ ಹಾಗೆ, ಹಾಲಿನಲ್ಲಿ ತುಪ್ಪ ಇರುವ ಹಾಗೆ, ಶರೀರದಲ್ಲಿ ಆತ್ಮವಸ್ತು ಅಂತಕ್ಕಂಥದ್ದಿದೆ. ಅದಕ್ಕೆ ಸಂಸ್ಕಾರಾದಿಗಳನ್ನು ಕೊಟ್ಟಾಗ ಮಾತ್ರ ಆ ತುಪ್ಪ ಅಂತಕ್ಕಂಥದ್ದು, ಅಂತಹ ಚೈತನ್ಯ ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬರಲಿಕ್ಕೆ ಸಾಧ್ಯ ಇದೆ. ಅದರ ಸುಗಂಧ ಸುವಾಸನೆಯನ್ನು ನಾವು ಅರಿಲಿಕ್ಕೆ ಸಾಧ್ಯವಿದೆ. ಅದನ್ನು ಅರಿತುಕೊಳ್ಳಬೇಕಾಗಿತ್ತು ಅಂತಂತಂದ್ರೆ ನೀವೆಲ್ಲ ಬಂದಿದ್ದೀರಿ ಭಕ್ತಾದಿಗಳು, ಎಲ್ಲ ಶರಣರು ಶರಣರು ಎಲ್ಲರೂ ಬಂದಿದ್ದೀರಿ. ಕಾರಣ ಅಂತಂದ್ರೆ ನಮ್ಮಲ್ಲಿ ತುಪ್ಪ ಇದೆ, ಅದನ್ನು ತೋರ್ಸಪ್ಪ ಅಂತ ತಿಳ್ಕೊಂಡು ಇಲ್ಲಿ ಬಂದಿರಿ ನೀವೆಲ್ಲರೂ ಕೂಡ. ಅಂತಃಸತ್ವವಾಗಿರ್ತಕ್ಕಂತಹ ಆ ತುಪ್ಪವನ್ನ, ಘೃತವನ್ನ ನಾವು ಆಕಳ ತುಪ್ಪವನ್ನೇ ಹಾಕ್ತೇವೆ. ಕಾರಣ ಅಂತಂದ್ರೆ ಅದ್ರ ಹಾಗೆ ನೀನು ಆಗು.
ಬಾಳೆಯ ಫಲವನ್ನೇ ಪಂಚಾಮೃತದಲ್ಲಿ ಹಾಕ್ತೀವಿ. ಬಾಳೆಗೆ ಬೀಜ ಅಂತಕ್ಕಂಥದ್ದಿಲ್ಲ. ಹಾಗೆ ನಾವು ಹಳ್ಳಿ ಮತ್ತೆ ಭವದ ಬೀಜ ಅಂತಕ್ಕಂಥದ್ದು ಆಗಬಾರ್ದು ಅನ್ನೋಂಥ ದೃಷ್ಟಿಯಿಂದ ಪಂಚಾಮೃತ ಅಭಿಷೇಕವನ್ನು ಮಾಡುವಾಗ ಒಂದು ಕದಳಿ ಫಲವನ್ನ, ಒಂದಿಷ್ಟು ಹಾಲನ್ನ, ಅದು ಆಕಳ ಹಾಲು, ಆ ಜವಾರಿ ಆಕಳ ಹಾಲನ್ನ ನಾವು ಹಾಕ್ತೀವಿ. 33 ಕೋಟಿ ದೇವತೆಗಳ ಪ್ರತೀಕವಾಗಿರ್ತಕ್ಕಂಥ ಆ ಸತ್ವವನ್ನು ಭಗವಂತನಿಗೆ ಅರ್ಪಣೆ ಮಾಡ್ತೀವಿ. ಜೇನನ್ನು ಹಾಕ್ತೀವಿ. ಜೇನಿನ ಹಾಗೆ ನಿನ್ನ ಜೀವನ ಇಲ್ಲಿ ಬರೀ ಸಿಹಿ ಆಗಿರ್ತಕ್ಕಂಥದ್ದಲ್ಲ, ಸಿಹಿಯ ಹಿಂದೆ ಪರಿಶ್ರಮ ಅಂತಕ್ಕಂಥದ್ದಿದೆ. ಒಂದು ಜೇನು ಹುಳ ಒಂದು ದಿವಸಕ್ಕೆ 500 ಕಿಲೋಮೀಟರ್ ಹೋಗಿ ತೊಗೊಂಬರ್ತದ ಆ ಮಕರಂದವನ್ನು, ತಂದು ಒಂದು ಕಡೆ ಸಂಗ್ರಹ ಮಾಡ್ತದೆ. ಹಾಗೆ ನೀನು ಕೂಡ ಜೀವನದಲ್ಲಿ ಪರಿಶ್ರಮ ಅಂತಕ್ಕಂಥದ್ದನ್ನು ಪಡು. ಆ ಪರಿಶ್ರಮದ ಹಿಂದೆ ಏನದ ಅಂತಂದ್ರೆ ಜೇನದಂತಹ ತುಪ್ಪದಂತಹ ಆ ಸವಿಯಾಗಿರ್ತಕ್ಕಂಥ ಮಾಧುರ್ಯ ಅಂತಕ್ಕಂಥದ್ದು ನಿನ್ನ ಜೀವನಕ್ಕೆ ಸವಿಲಿಕ್ಕೆ ಸಾಧ್ಯದ. ಆ ರೀತಿಯಿಂದ ಹೇಗೆ ನಾವು ಒಂದು 5 ಅಂಶಗಳನ್ನು ಇಟ್ಟುಕೊಂಡು ಭಗವಂತನಿಗೆ ಸಮರ್ಪಣೆ ಮಾಡ್ತೇವೋ ಅದೇ ರೀತಿಯಾಗಿ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ವಸ್ತು ಅಂತಕ್ಕಂಥದ್ದು ನಮ್ಮಲ್ಲಿ ಇದೆ. ಆ ವಸ್ತುವನ್ನು ಅರಿಬೇಕಾಗಿತ್ತು ಅಂತಂತಂದ್ರೆ ಅದು ಸದ್ಗುರು ಸನ್ನಿಧಾನ ಅಂತಕ್ಕಂಥದ್ದು ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಜಗತ್ತಿನಲ್ಲಿ ಶ್ರೇಷ್ಠರಾಗಿರ್ತ ಸಂತನೆಂದರೆ ಯಾರು? ಪ್ರಶ್ನೆ ಮಾಡ್ತಾರೆ ಕವಿಗಳು, ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು, ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು, ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು, ಎಲ್ಲರಲ್ಲಿ ಇವರೊಬ್ಬ ಮುದ್ದುರ. ಕೆ.ಸಿ. ಶಾಪ್ನವ್ರು ಹೇಳ್ತಾರೆ ಆ ಮಾತನ್ನು, ಮೈಸೂರಿನ ಕೆ.ಸಿ. ಶಾಪ್ನವರು. ಅದಕ್ಕೆ ಅವರು ವಿದೇಶಕ್ಕೆ ಹೋದಾಗ, ಕೆ.ಸಿ. ಶಾಪ್ನವರು ಅಮೆರಿಕಕ್ಕೆ ಹೋದಾಗ.